ನೆಕ್ಸ್ಟ್ ನೆಕ್ಸ್ಟ್ ಐದನೇ ತಾರೀಕು ಈದ್ ಮಿಲಾದ್ ಬರುತ್ತೆ. ಈದ್ ಮಿಲಾದ್ ಬಂದಂಥ ಸಂದರ್ಭದಲ್ಲೂ ಅಷ್ಟೇ, ಮುಸ್ಲಿಂ ಬಾಂಧವರಿಗೆ ನೀವು ಸಪೋರ್ಟ್ ಮಾಡಬೇಕು, ಹಿಂದೂ ಫೆಸ್ಟಿವಲಲ್ಲಿ ಅವ್ರು ಸಪೋರ್ಟ್. ಅವ್ರ ಧರ್ಮ ಅವ್ರು ಆಚರಣೆ ಮಾಡ್ತಾರೆ, ನಿಮ್ಮ ಧರ್ಮ ನೀವು ಆಚರಣೆ ಮಾಡ್ತಾರೆ. ಬಟ್ ಸಹಕಾರ ಕೊಡಿ. ಒಂದು ಜಾಗದಲ್ಲಿ ಒಂದು ಮರದ ನೆರಳಲ್ಲಿ ಇಷ್ಟು ಜನ ಕೂತಿರ್ತಾರೆ, ಎಲ್ಲರೂ ಅಣ್ತಮ್ಮದಿರಂತೆ ನಡ್ಕೊಂಡು ಹೋಗಿ ದಯವಿಟ್ಟು. ಅವ್ರವ್ರ ಧರ್ಮ ಅವ್ರವ್ರು ಮಾಡಕ್ ಬಿಡಿ, ಮನೆ ಒಳಗೆ ಮಾಡ್ಕೊಳ್ತಾರೆ. ಬಟ್ ರೋಡಲ್ಲಿ ಗಲಾಟೆ ಗಿಲಾಟೆಗೆ ಅವಕಾಶ ಮಾಡಿ. ಏನೇ ಸಮಸ್ಯೆ ಇರಲಿ, ನಡಾಫ್ ಅವ್ರು ಇರ್ಬೋದು, ಯತೀಶ್ ಇರ್ತಾರೆ, ಬೇರೆ ಸಬ್ ಇನ್ಸ್ಪೆಕ್ಟರ್ಸು ಎಲ್ಲ ಸ್ಟಾಫ್ ಇರ್ತಾರೆ. ಸೊ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ಮತ್ತೊಮ್ಮೆ ನಿಮಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ಅವ್ರಿಗೂ ಸಹ, ಇನ್ನು ಮುಸ್ಲಿಮಾನ್ ಸಹೋದರರಿಗೂ ಅವ್ರಿಗೂ ಸಹ ಈದ್ ನಮ್ಮ ಈದ್ ಮಿಲಾದ್ ಸಂಬಂಧ ಅವ್ರಿಗೂ ಸಹ ಆರೈಕೆನ ನೀಡಿ ಒಳ್ಳೆ ರೀತಿ ನಡ್ಕೊಳ್ಬೇಕು ಅಂತ ಹೇಳ್ತಾ.
ಸ್ಪೀಕರ್ಗೆ ಒಂದು ಸ್ವಲ್ಪ ಹೆಚ್ಚಿಗೆ ಸೌಂಡ್ ಕೇಳೋದು, ಸ್ವಲ್ಪ ಸೌಂಡ್ ಕಡಿಮೆ ಮಾಡಿ ಅಂತ ನಮ್ಮ ಉತ್ತರ ಬಂತು, ಹೌದಲ್ಲ? ಆ ಪ್ರಶ್ನೆಗೆ ಈ ಉತ್ತರ.
ಈ ಅನ್ಯಥಾ ನೀವು ಭಾವಿಸ್ಕೊಳ್ಳೋಕೆ ಹೋಗ್ಬೇಡಿ. ಇಲ್ಲಿ ವ್ಯಕ್ತಿ ಪೂಜೆ ಇಲ್ಲ, ದಯಮಾಡಿ ದೇವ್ರ ಪೂಜೆ. ನಾವು ಜಾತ್ರೆ ಮಾಡ್ತಾ ಇದ್ದೀವಿ. ಮೆರವಣಿಗೆ ಹೋಗ್ಬೇಕಾದ್ರೆ ವ್ಯಕ್ತಿ ಪೂಜೆ ಬಾವುಟಗಳು ಇರ್ಬೋದು, ಫ್ಲಾಗ್ಸ್ಗಳು ಇರ್ಬೋದು, ಆ ಥರದ್ದು ಆರಿಸೋದು ದಯಮಾಡಿ ನಿಷೇಧ ಇದೆ.
ಒಟ್ಟಾಗಿ ಇನ್ ಟೈಮಿಗೆ ತಗೊಂಡೋಗಿ ಗಣಪನ ಸುರಕ್ಷಿತವಾಗಿ ಈಜು ಬರುವಂಥ ಒಬ್ಬರು ನುರಿತ ಈಜು ಬರುವಂಥವ್ರನ್ನ ಕರ್ಕೊಂಡೋಗಿ ಅದನ್ನು ವಿಸರ್ಜನೆ ಮಾಡಿಸಿ ಅಲ್ವಾ? ಎಲ್ಲರೂ ಖುಷಿಯಾಗಿರ್ಬೇಕು ಈ ಗಣಪತಿ ಹಬ್ಬದಿಂದ. ಯಾರಿಗೊಬ್ರಿಗೆ ನೋವಾದ್ರೂ ಇಡೀ ತಾಲೂಕಿಗೆ ನೋವದು, ಇಡೀ ಜಿಲ್ಲೆಗೆ ನೋವು, ಇಡೀ ನಮ್ಮ ಕರ್ನಾಟಕ ಸ್ಟೇಟಿಗೆ ನೋವು. ಅಯ್ಯೋ.
ನೋಡಿ, ಸರ್ವಧರ್ಮ ಗಣೇಶ ನಾವು ಚಿಕ್ಕನಾಯಕ ಕಳೆದ ಎಪ್ಪತ್ತು ಎಪ್ಪತ್ತು ವರ್ಷಗಳಿಂದ ನೋಡ್ತಲೇ ಇದ್ದೀವಿ. ಹಿಂದೆ ಇಲ್ಲಿಂದಲೂ ಕೂಡ ಅಲ್ಲಿ ಗಣೇಶನ್ ಮಾಡಿ, ಗಣೇಶನಿಟ್ಟು ಊರು ಸುತ್ತ ಮೆರವಣಿಗೆ ಮಾಡಿ, ಕೀಲ್ಕುದ್ರೆ ಈ ಥರದ್ದು, ನಾದಸ್ವರ, ಕೀಲ್ಕುದ್ರೆ ಈ ಥರದ್ದನ್ನೆಲ್ಲ ಕರೆಸಿ ಮಾಡಿ, ನಂತರ ತಾತಯ್ಯನ ಗೋರಿಗೆ ಹೋಗಿ ಅಲ್ಲಿ ಏನು ಪೊರೆವು ಮಾಡುವಂಥ ಕೆಲಸ ಎಲ್ಲರೂ ಕೂಡ ಎಲ್ಲ ಧರ್ಮೀಯರು ಸೇರ್ಕೊಂತಾರೆ. ಗಣೇಶನ್ ಬಿಟ್ಟ ನಂತರ ಪೊರೆವು ಮಾಡಿ ಎಲ್ಲರೂ ಕೂಡ ಊಟ ಮಾಡ್ಕೊಂಡು ಆನಂದವಾಗಿ ಹೋಗುವಂಥ ಕೆಲಸ ನಮ್ಮ ತಾಲೂಕು ಬಡ ಭಾಳ ಹೆಮ್ಮೆ ಅನ್ಸುತ್ತೆ ನಮಗೆ. ಯಾಕೆಂದ್ರೆ ಎಲ್ಲೂ ಕೂಡ ಈ ಥರ ಗಣೇಶನ್ ಮಾಡಿಬಿಟ್ಟು ಮತ್ತೆ ಪೊರವೆ ಮಾಡೋದು, ಹಿಂದೂ ಮುಸ್ಲಿಂ ಸೌಹಾರ್ದಯುತವಾಗಿ ಮಾಡುವಂಥ ಕೆಲಸ ನಮ್ಮ chikkanayakanahalli ಮೊದಲಿಂದಲೂ ಕೂಡ ನಡೀತಾ ಐತಿ, ಇವತ್ತಲೇ ಅಲ್ಲ.
ಅದರಲ್ಲೂ ಸಹಿತ ನಮ್ಮ ತಾಲೂಕಿನಲ್ಲಿ ಯಾವುದೇ ಇಂತಹ ಗಲಾಟೆ ಗದ್ದಲಗಳಿಗೆ ಅನ್ಯ ಧರ್ಮೀಯರು ಸಹಿತ, ಉದಾಹರಣೆಗೆ ನಮ್ಮ chikkanayakanahalliನಲ್ಲಿ ಇವತ್ತೊಂದು ದಿವಸ ನಮಗೂ ಸಹಿತ ಕಾರ್ಯಕ್ರಮ, ಒಂದು ದಿವಸದ ಕಾರ್ಯಕ್ರಮನೇ ವಹಿಸ್ಕೊಂಡಿದ್ದರು. ಐದು ಮಸೀದಿಗಳಿಂದ chikkanayakanahalli ಗಣಪತಿ ಉತ್ಸವದ ಒಂದು ಕಾರ್ಯಕ್ರಮವನ್ನು ಕೊಡೋದಕ್ಕೆ ಐದು ಮಸೀದಿಯವರು ಸಹಿತ ಒಪ್ಕೊಂಡು ಅತಿ ಹೆಚ್ಚಿನದಾಗಿ ಒಂದು ಕಾರ್ಯಕ್ರಮ, ಚೆನ್ನಾಗಿ ಕಾರ್ಯಕ್ರಮ ಮಾಡಿ ನಾವು ಸಪೋರ್ಟ್ ಮಾಡ್ತೀವಿ ಅಂತಕ್ಕಂಥ ಒಂದು ದಿವಸ ಪೂಜೆಯನ್ನು ಸಹಿತ ವಹಿಸ್ಕೊಂಡಿದ್ದಾರೆ.
ಅವರೇ ಒಂದು ದಿವಸ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದರಿಂದ ಇಂತಹ ಒಂದು ಸಂದರ್ಭ ಇರೋದ್ರಿಂದ ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ಆಗೋದಿಲ್ಲ. ದಯಮಾಡಿ ನಮ್ಮ ಅಧಿಕಾರಿಗಳು ಅದರ ಬಗ್ಗೆ ಹೆಚ್ಚಿನ ಒಂದು ಇದನ್ನು ಮಾಡಿಕೊಳ್ಳೋದು ಬೇಡ. ನಾವೆಲ್ಲರೂ ಸಹಿತ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ಕೊಡ್ತೇವೆ ಅಂತ ಹೇಳಿ.
ಮಂಗಳವಾರ ಮತ್ತೆ ಬುಧವಾರ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆ ಆಗ್ತದೆ. ಅದನ್ನ ಆಯೋಜನೆ ಮಾಡಿ ಗಣೇಶ ವಿಸರ್ಜನೆ ಮಾಡಿ ಹಬ್ಬ ಆಚರಿಸ್ತಕ್ಕಂಥ ಎಲ್ಲ ಆಯೋಜಕರಿಗೆ ನಮ್ಮ police ಇಲಾಖೆಯಿಂದ ನಮ್ಮ ಹಿರಿಯ ಅಧಿಕಾರಿಗಳ ಪರವಾಗಿ ಎಲ್ರಿಗೂ ಸ್ವಾಗತನ ಕೋರ್ತೀನಿ.
ನನ್ನ ಹೆಸರು ಪುರುಷೋತ್ತಮ್ ಅಂತ, ಅಡಿಷನಲ್ ಎಸ್ ಪಿ, ತುಮಕೂರು ಗ್ರಾಮಾಂತರ ಜಿಲ್ಲೆ. ಇವತ್ತು ಆಕ್ಚುಲಿ ಬೇರೆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಾನು ಕಿಬ್ನಳ್ಳಿ ಕ್ರಾಸ್ ಬಂದಿದ್ದೆ. ಅದೇ ಅವಕಾಶ ನೀವೆಲ್ಲ ಒಟ್ಟಿಗೆ ಸೇರಿದ್ದೀರಾ, ಒಟ್ಟಿಗೆ ನಿಮ್ಮನ್ನು ಭೇಟಿ ಮಾಡುವಂತ ಒಂದು ಅವಕಾಶ ಸಿಕ್ತು. ಈಗ ಮುಂಬರ್ತಕ್ಕಂಥ ಏನೋ ನಿಮ್ಗೆಲ್ಲರಿಗೂ ಗೊತ್ತಿದೆ, ಗೌರಿ ಗಣೇಶ ಹಬ್ಬ ಮತ್ತೆ ನಮ್ಮ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಒಂದು ಮುಂಜಾಗ್ರತಾ ಕ್ರಮವಾಗಿ ಒಂದು ಪೂರ್ವಭಾವಿ ಸಭೆನ, ಅದಕ್ಕೆ ಹೇಳ್ತಾರೆ ಪೂರ್ವಭಾವಿ ಸಭೆ, ಶಾಂತಿ ಸಭೆ ಅಂತ ಹೇಳಲ್ಲ. ಯಾಕೆ ಹೇಳಲ್ಲ ಅಂತಂದ್ರೆ ಯಾವುದು ಅಶಾಂತಿ ಇಲ್ಲ, ಅಶಾಂತಿ ಇರಬಾರ್ದು ಅನ್ನೋ ಕಾರಣದಿಂದ ಇದನ್ನ ಪೂರ್ವಭಾವಿ ಸಭೆ ಅಂತ ನಿಮ್ಗೆಲ್ಲರಿಗೂ ಹೇಳ್ತಾ ಇರೋದು. ಪ್ರತಿ ವರ್ಷದಂತೆ ನಿಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಗಣಪತಿ ಹಬ್ಬ ಅದೇ ಟೈಮಲ್ಲಿ ನಡೆಯುತ್ತೆ. ನಮ್ಮ ಒಂದು ಕೆಲವು ಸೂಚನೆಗಳನ್ನ, ಏನು ಸರ್ಕಾರದಿಂದ ನೀಡ್ತಕ್ಕಂಥ ಸೂಚನೆಗಳು, ನಮ್ಮ ಇಲಾಖೆಯಿಂದ ನೀಡ್ತಕ್ಕಂಥ ಸೂಚನೆಗಳನ್ನ ಪಾಲಿಸ್ಕೊಂಡು ಹೋದ ಪಕ್ಷದಲ್ಲಿ ನನಗನ್ಸತ್ತೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಹೌದಲ್ಲ? ಹುಟ್ಬೇಕಾದ್ರೆ ಯಾರು ಹಿಂದೂ ಆಗಿ ಹುಟ್ಬೇಕು ಅಂತ ನಾವೇನ್ ಕೇಳ್ರಲ್ಲ, ಮುಸ್ಲಿಂ ಆಗಿ ಹುಟ್ಬೇಕು ಅಂತ ಕೇಳ್ರಲ್ಲ, ಕ್ರಿಶ್ಚಿಯನ್ ಆಗಿ ಹುಟ್ಬೇಕು ಅಂತ ಕೇಳ್ರಲ್ಲ. ಹುಟ್ಟು ಆಕಸ್ಮಿಕ, ಸಾವಂತೂ ಖಚಿತ. ಸೊ ಹಂಗಿರ್ಬೇಕಾದ್ರೆ ಈ ಹುಟ್ಟು ಸಾವಿನ ಮಧ್ಯೆ ನಾವೆಲ್ಲ ಏನ್ ಮಾಡ್ತೀವಿ, ಕಿತ್ತಾಡ್ ಸಾಯ್ತೀವಿ. ಯಾರ್ದೋ ಬೆನಿಫಿಟ್ಗೋಸ್ಕರ ನಾವ್ ಮಾಡಿ ಸಾಯ್ತೀವಿ, ಹೌದಲ್ವಾ? ಅದು ಏನೋ ಆಯ್ತು, ಧರ್ಮಾಚರಣೆ ಮಾಡ್ತಕ್ಕಂಥದ್ದು ಅವ್ರವ್ರ ಧರ್ಮನ ಮನೆಯೊಳಗೆ ಆಚರಣೆ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ತರದ್ದು ಅಭ್ಯಂತರ ಇಲ್ಲ. ಇದು ನೂರಾರು ವರ್ಷಗಳಿಂದ ಬಂದಿದೆ, ನಡೆಯುತ್ತೆ, ಇವತ್ತು ಇದೆ, ಹಿಂದೆನೂ ಇತ್ತು, ಇವತ್ತು ಇದೆ, ಮುಂದೆನೂ ಇರುತ್ತೆ.
ಆದ್ರೆ ಈ ಒಂದು ಏನು ಸಾರ್ವಜನಿಕ ಗಣಪತಿ ಮನೆ ಒಳಗೆ ಮಾಡಿದಾಗ ಏನು ಸಮಸ್ಯೆ ಬರಲ್ಲ. ಒಬ್ರಿಗಿಂತ ಹೆಚ್ಚು ಜನ ನಾವು ಸಾರ್ವಜನಿಕ ಸ್ಥಳದಲ್ಲಿ ಎಲ್ಲ ಬೇರೆ ಕಡೆ ಕುಂಡ್ರಿಸಿ ನಾವು ಗಣಪತಿ ಮಾಡುವಂತ ಸಂದರ್ಭದಲ್ಲಿ ಸಮಸ್ಯೆಗಳು ಬರ್ತವೆ. ಅದು ಬರಬಾರ್ದು ಅನ್ನೋ ಒಂದು ಕಾರಣದಿಂದ ಕೆಲವಾರು ಮಾರ್ಗಸೂಚಿಗಳನ್ನ ನಿಮ್ಗೆಲ್ಲರಿಗೂ ಈಗಾಗಲೇ ನೀಡಿದ್ದಾರೆ. ನಮ್ಮ ನಡಾಫ್ ಅವರಾಗ್ಬೋದು, ನಮ್ಮ ಯತೀಶ್ ನಿಮ್ಗೆಲ್ಲರಿಗೂ ಹೇಳಿದ್ದಾರೆ. ಒಂದು, ಗಣಪತಿ ಎಲ್ಲಿ ಇಡ್ತೀರಾ, ಇಡಬೇಕಾದ್ರೆ ಆ ಸ್ಥಳದ ಬಗ್ಗೆ ಅದು ಅನುಮತಿ ಯಾರ ಕಡೆಯಿಂದ ಅದು ತಗೊಂಡಿರ್ಬೇಕು. ಸರ್ಕಾರಿ ಜಾಗ ಆದ್ರೆ ಸರ್ಕಾರದ ವತಿಯಿಂದ ನೀವು ಅನುಮತಿ ತಗೊಂಡಿರ್ಬೇಕು. ಪಬ್ಲಿಕ್ ಜಾಗ ಯಾವ್ದೋ ಒಂದು ಇರುತ್ತೆ, ಪಬ್ಲಿಕ್ ಜಾಗದಲ್ಲಿ ನಾನು ಕೊಡ್ತೀನಿ ಸ್ವಾಮಿ ಜಾಗ ಇಟ್ಕೊಳ್ಳೋಕೆ ಅಂತ ಅಂದ್ಬಿಟ್ಟಿದ್ರೆ ಅವ್ರ ಕಡೆಯಿಂದ ರೈಟಿಂಗ್ ಅಲ್ಲಿ ಫಸ್ಟ್ ತಗೊಂಡಿರ್ಬೇಕು. ಅದಾದ್ಮೇಲೆ ಪಿ ಒ ಪಿ ಗಣಪತಿನ ಇಡಬೇಡಿ, ಎರಡನೇದು ಮೊದಲೇ ಹೇಳ್ತಾ ಇದ್ದೀನಿ. ಮೂರನೇದು, ಕರೆಂಟ್ ಏನ್ ಬಳಸ್ತೀರಾ, ಕರೆಂಟಿಗೆ ಸಂಬಂಧಪಟ್ಟಂಗೆ ನೀವು ಸಂಬಂಧಪಟ್ಟಂತ ಇಲಾಖೆಯಿಂದ ನೀವು ಅನುಮತಿನ ಪಡ್ಕೋಬೇಕು. ನೆಕ್ಸ್ಟು ಅದಕ್ಕೆ ಪಂಡಾಲ್ ಹಾಕ್ತೀರಾ, ಪಂಡಾಲ್ ಹಾಕಿ, ಹಾಕೋದ್ ಬೇಡ ಅಂತ ಹೇಳಲ್ಲ. ಬಟ್ ಆದ್ರೆ ಅದು ಈಗ ಇತ್ತೀಚೆಗೆ ನಿಮ್ಗೆ ಗೊತ್ತಿರುತ್ತೆ, ಕೆಲವು ಸಲ ಬಿಸಿಲು ಇರ್ಬೋದು, ಬೆಂಕಿ ಅಕಸ್ಮಾತ್ ಅವಘಡಗಳಾಗ್ಬೋದು. ಮಕ್ಕಳು ನೀವೇನ್ ಗಣಪತಿ ಮಾಡ್ತೀರಾ, ಅಕ್ಕಪಕ್ಕದ ಮನೆಯವರೆಲ್ಲ ಬರ್ತಾರೆ, ಪಾಪ ಹುಡುಗರು ಓಡಾಡ್ಕೊಂಡಿರ್ತಾರೆ, ಅಚಾತುರ್ಯಗಳಾಗ್ಬಾರ್ದು. ಆ ಅಚಾತುರ್ಯಗಳಾದಂಥ ಸಂದರ್ಭದಲ್ಲಿ ಫೈರ್ ಫೋರ್ಸ್ ಹುಡ್ಕೊಂಡು ಹೋಗೋಂಥ ಪರಿಸ್ಥಿತಿ ಬರಬಾರ್ದು. ಅದಕ್ಕೆ ನಾವೇನ್ ಹೇಳಿದ್ವಿ, ಫೈರ್ ಫೋರ್ಸ್ ಈಗೆಲ್ಲ ಒಂದೊಂದು ಸಿಲಿಂಡರ್ ಬರುತ್ತೆ, ಎರಡು ಕೆ ಜಿ ಒಂದು ಮೂರು ಕಿಲೋ ಕೆ ಜಿ ಸಿಲಿಂಡರ್ ಬರುತ್ತೆ. ಅದನ್ನ ಯಾರು ಬೇಕಾದ್ರೂ ಬಳಸ್ಬೋದು. ಅದು ಏನು ಮ್ಯಾಕ್ಸಿಮಮ್ ಅಂದ್ರೆ ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿಗೆಲ್ಲ ಒಂದು ಬರುತ್ತೆ. ಪ್ರತಿ ಗಣಪತಿ ಎಲ್ಲೆಲ್ಲಿ ಇನ್ಸ್ಟಾಲ್ ಮಾಡ್ತೀರೋ ಅಲ್ಲಿ ಅದೊಂದು ಸಿಲಿಂಡರ್ಗಳನ್ನ ಮಸ್ಟ್ ಅಂಡ್ should hockey. Next C C T V ಬಗ್ಗೆ, ಸಿ ಸಿ ಟಿ ವಿ ಬಗ್ಗೆ ನಿಮ್ಗೆಲ್ಲ ಹೇಳಿದಾರಲ್ಲ, ಆ ಸಿ ಸಿ ಟಿ ವಿಗಳು ಅಷ್ಟೇ ಇತ್ತೀಚೆಗೆ ಏನಂತಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ ಎರಡು ಸಾವಿರ ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿಗೆಲ್ಲ ಒಂದು ಒಳ್ಳೆ ಕ್ಯಾಮ್ರಾಸೇ ಬರ್ತವೆ. ಈ ವರ್ಷ ನೀವು ಪ ತಗೊಂಡ್ರೆ ನೆಕ್ಸ್ಟ್ ಇನ್ ಎರಡು ಮೂರು ವರ್ಷ ನಾಲ್ಕು ವರ್ಷವರೆಗೂ ಯೂಸ್ ಮಾಡ್ಕೋಬಹುದು. ಆ ಕಾರಣದಿಂದ ಕ್ಯಾಮ್ರಾಗಳನ್ನ ದಯವಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಪಂಡಾಲ್ ಹಾಕಿ ಗಣಪತಿ ನೀ ಯಾವತ್ತು ಇಡ್ತೀರ ಯಾವತ್ತು ಬಿಡೋವರೆಗೂ ಪ್ರತಿದಿನ ನಿಮ್ಮ ಕಾರ್ಯಕರ್ತರು ಯಾರಿರ್ತಾರೆ, ಇಲ್ಲ ಅಂತಂದ್ರೆ ಯಾರ ಜೊತೆಗೆ ಜವಾಬ್ದಾರಿ ಇರ್ತಕ್ಕಂಥವ್ರು ಡೈಲಿ ಮಿನಿಮಮ್ ಇಬ್ರು ಅಲ್ಲಿ ಇರಲೇಬೇಕು. ಗಣಪತಿನ ನಾವುಗಳು ಪೊಲೀಸವರೆಲ್ಲ ಬಂದ್ ಕಾಯ್ಕೊಂಡು ಕೂತ್ಕೊಳಕ್ ಆಗಲ್ಲ. ಆ ಕಾರಣದಿಂದ ಅದನ್ನ ಜವಾಬ್ದಾರಿ ನಿಮ್ದೇ ಇರುತ್ತೆ. ಸೊ ಜವಾಬ್ದಾರಿ ಬೆಳಗ್ಗೆಯಿಂದ ರಾತ್ರಿ, ರಾತ್ರಿವರೆಯಿಂದ ಬೆಳಗ್ಗೆವರೆಗೂ ನಿಮ್ಮವರೇ ಕಾಯ್ಬೇಕು. ಯಾವತ್ತು ಗಣಪತಿ ಇಡ್ತೀರಾ, ಯಾವತ್ತು ಗಣಪತಿ ತಗೊಂಡು ಹೋಗ್ತೀರಾ, ಅದಕ್ಕೆ ಸೂಕ್ತ ಅನುಮತಿನ ಇನ್ಸ್ಪೆಕ್ಟರ್ಸು ಸಬ್ ಇನ್ಸ್ಪೆಕ್ಟರ್ ಜೊತೆ ನೀವು ಮಾತಾಡ್ಕೊಂಡು ಲಿಖಿತವಾಗಿ ತಗೊಂಡು ಹೋಗ್ಬೇಕು. ಅದಾದ ನಂತರ ಯಾವ ರಸ್ತೆಯಲ್ಲಿ ತಗೊಂಡೋಗ್ಬೇಕು, ಎಲ್ಲಿಗೆ ತಗೊಂಡೋಗ್ಬೇಕು, ಹೇಗ್ ತಗೊಂಡೋಗ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಸಾಕಷ್ಟು ಮನವರಿಕೆ ಮಾಡೋ ರೀತಿ ಹೇಳಿರ್ತಾರೆ. ಸೊ ಅದನ್ನ ರೀತಿ ನೀವು ಕ್ರಮಬದ್ಧವಾಗಿ ದಯವಿಟ್ಟು ತಗೊಂಡು. ಹುಡುಗರಿದ್ದೀರಾ, ಯಂಗ್ಸ್ಟರ್ಸ್ ಇದ್ದೀರಾ, ಹೋಗಂತ ಸಂದರ್ಭದಲ್ಲಿ ಕೆಲವರು ಮ್ಯೂಸಿಕ್ಗಳು ಇಟ್ಕೋತಾರೆ, ಡಿ ಜೆ ಗೀಜೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಬ್ಯಾಂಡ್ ಇದೆ. ನಿಮ್ಗೆ ಗೊತ್ತಿರಬೇಕು ಅನ್ಸುತ್ತೆ, supremecourt ಮತ್ತು ಹೈಕೋರ್ಟ್ ಅಲ್ಲೂ ಅದನ್ನ ಎತ್ತಿಡ್ದಿದೆ ಮೊನ್ನೆ. ಸೊ ಬ್ಯಾನ್ ಆಗಿದೆ ಡಿ ಜೆ. ಏನೋ ಒಂದೆರಡು ಸ್ಪೀಕರ್ ಹಾಕೊಳ್ಳಿ, ನೀಟಾಗಿ ಹೋಗಿ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಿರೋ, ಇನ್ನೊಂದು ಮಾಡ್ಕೊಂಡು ಹೋಗಿ. ಬಟ್ ಕುಡ್ದು ಗಿಡ್ದು ಗಲಾಟೆ ಮಾಡಿದ್ರೆ ತಪ್ಪಾಗುತ್ತೆ. ನಾ ಮೊದ್ಲೇ ಹೇಳಿದ್ದೀನಿ, ಕುಡ್ದು ಗಿಡದು ಏನೋ ಗಲಾಟೆ ಆಯ್ತು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟು ನಿಮ್ದು ಬುಕ್ ಬಂದ್ಬಿಡ್ತೀರಾ. ಬುಕ್ಕಿಗೆ ಹೆಂಗೆ ಅಂದ್ರೆ ಒಂದ್ಸತಿ ಎಫ್ ಐ ಆರ್ ಆಯ್ತು ಅಂತಂದ್ರೆ ಅದನ್ನ ಪುನಃ ಎಫ್ ಐ ಆರ್ ಇಂದ ತೆಗಿಯಕ್ಕಂತೂ ಆಗದೇ ಇಲ್ಲ. ಯಾಕೆ ಅಂತಂದ್ರೆ ಎಫ್ ಐ ಆರ್ ಆದ್ಮೇಲೆ ನಿಮ್ಮ ಹೆಸರು, ವಿಳಾಸ, ನಿಮ್ ಕುಲ ಗೋತ್ರ ಏನೇನ್ ಮಾಡಿರ್ತಾರೆ ಎಲ್ಲ ಅದ್ರಲ್ಲಿರುತ್ತೆ. ಈ ವರ್ಷ ಅಲ್ಲ, ಇನ್ನು ಹತ್ತು ವರ್ಷ ಆದ್ರೂ ಆಗ ಹಂಗೆ ಇರುತ್ತೆ. ಕೇಸ್ಗಳು ಮುಗಿಯಲ್ಲ, ನೀವು ಪಾಸ್ಪೋರ್ಟ್ ಸಿಗಲ್ಲ. ಒಂದ್ ಜಾಬ್ ವೆರಿಫಿಕೇಶನ್ಗೆ ಹೋದ್ರು ಅಲ್ಲಿ ಬಂದ್ರೆ ಅಲ್ಲಿ ಇಮಿಡಿಯೇಟ್ ಆಗಿ ಗೊತ್ತಾಗುತ್ತೆ ಯಾರು ಯತೀಶ್ ಅಂತಂದ್ರೆ ಯತೀಶ್ ಜಾಗದಲ್ಲಿ ಗೊತ್ತಾಗ್ಬಿಡುತ್ತೆ. ಸೊ ಹಂಗಾಗಿ ನೀವಾಗಿ ಖುದ್ದು ನಿಮ್ ಕೈಯಲ್ಲೇ ನೀವು ನಿಮ್ ಜೀವನ ಹಾಳು ಮಾಡ್ಕೊಂಡು ಹೋಗ್ಬೇಡಿ. ಮಾಡೋಂಥ ಸಂದರ್ಭ ಉತ್ತಮವಾಗಿ ಮಾಡಿ, ಚೆನ್ನಾಗಿ ಮಾಡಿ, ನಾವೆಲ್ಲ ನಿಮ್ ಜೊತೆ ಸಹಕಾರ ಕೊಡ್ತೀವಿ. ಬಟ್ ಕಾನೂನು ಬಾಹಿರವಾಗಿ ದಯವಿಟ್ಟು ಮಾಡೋದು. ಆಮೇಲೆ ಕೆಲವರು ಊಹಾಪಗಳಿರ್ತವೆ, ಏ ನಾಳೆ ನೋಡಪ್ಪ ಯಾರೋ ಹಿಂದೂ ಯಾರೋ ಬೈದ, ಮುಸ್ಲಿಂ ಬೈದ ಅನ್ನೋರು, ಮುಸ್ಲಿಮ್ಗೆ ಹಿಂದೂ ಬೈದ ಅಂತ ಯಾವ್ದೋ ಈ ಸೋಷಿಯಲ್ ಮೀಡಿಯಲ್ಲಿ, ನೀವೆಲ್ಲ ಸೋಷಿಯಲ್ ಮೀಡಿಯಾಲಿ ಬಹಳ ಕೆಲವರೆಲ್ಲ ಬಹಳ ಚಿರಪರಿಚಿತರಾಗಿರ್ತೀರ ಹುಡುಗರು ಅಲ್ವೇನೆ? ಹೌದಲ್ಲ? ಅದ್ರಲ್ಲೂ ಈ ಗ್ರಾಮಾಂತರ ಭಾಗದಲ್ಲಿ ನಾನು ನೋಡ್ತೀನಿ, ಸಿಟಿಗಿಂತ ಹೆಚ್ಚಾಗಿ ಗ್ರಾಮಾಂತರ ಭಾಗದಲ್ಲಿ ಬಹಳ ಆಕ್ಟಿವ್ ಇರ್ತಾರೆ. ಅದರಲ್ಲೂ ಏನೋ ಈ ವಾಟ್ಸಪ್ ಅಲ್ಲಿ ಆಗ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಯಾರ್ಯಾರು ಯಾರ್ಯಾರು ಫಾಲೋ ಮಾಡ್ತಾರೆ ಅಂತಂದ್ರೆ ಪತ್ತೆ ಮಾಡೋದೇ ಕಷ್ಟ ಆಗ್ಬಿಟ್ಟೈತೆ. ಸೊ ಆ ಕಾರಣದಿಂದ ದಯಮಾಡಿ ಅಂಥವ್ರೆಲ್ಲ ನಿಮ್ಗೆ ಏನೋ ಗೊತ್ತಾದ ಪಕ್ಷದಲ್ಲಿ ಇಮಿಡಿಯೇಟ್ ಆಗಿ ತಿಳಿಸ್ಬೇಕು, ಸರ್ ಈ ರೀತಿ ಆಗ್ತಾ ಇದೆ. ಯಾಕಂದ್ರೆ ಒಬ್ರಿಂದ ನೂರಾರು ಜನಕ್ಕೆ ತೊಂದರೆ ಆಗೋಂಥದ್ದನ್ನ ಆಗ್ಬಾರ್ದು. ಬೈ ಮಿಸ್ ಆಗಿ ಅಕಸ್ಮಾತ್ ಆಗ್ತಾ ಇದ್ರೆ ಇಮಿಡಿಯೇಟ್ ಆಗಿ ನಿಮ್ ಪೊಲೀಸ್ ಅವ್ರ ಜೊತೆ ಸಂಪರ್ಕ ಇಟ್ಕೊಂಡು ಇಮಿಡಿಯೇಟ್ ಆಗಿ ಚೆಕ್ ಮಾಡಿದ್ರೆ ಅವ್ರ ಕಾನೂನು ರೀತಿಲಿ ಏನ್ ಕ್ರಮ ತಗೋಬೇಕು ಅದ್ರ ಬಗ್ಗೆ ಮಾಡಿ, ಹೌದಲ್ವಾ? ಸೊ ಅದನ್ನ ದಯವಿಟ್ಟು ನೀವು ಮಾಡಿ. ಆಮೇಲೆ ಗಣಪತಿನ ನೀವು ತಗೊಂಡು ಹೋಗಿ ಎಲ್ಲಿ ವಿಸರ್ಜನೆ ಮಾಡ್ತೀರಾ, ಆ ವಿಸರ್ಜನೆ ಮಾಡಿದಂತ ಸ್ಥಳಕ್ಕೆ ಮೊದ್ಲೇ ಗುರುತು ಹಾಕಿರ್ತಾರೆ ನಿಮ್ಗೆ. ಲೈಟಿನ ವ್ಯವಸ್ಥೆ ಮಾಡ್ಲಿಕ್ಕೆ ಹೇಳಿದೀವಿ. ಸುತ್ತಮುತ್ತ ಆ ಇಳಿಬೇಕಾದ್ರೆ ಹುಷಾರಾಗಿ ದಯವಿಟ್ಟು ಇಳಿ. ನಿಮ್ ಜೊತೆನೆ ನಾನು ನೋಡಿದ್ದೀನಿ ಎಷ್ಟೋ ಜನ ಹುಡುಗರುಗಳು ಇಳಿದಂತ ಸಂದರ್ಭದಲ್ಲಿ ಏನೋ ಆಚೆ ಇದರಲ್ಲಿ ಹುಮ್ಮಸ್ಸಲ್ಲಿ ಒಳಗಡೆ ತಗೊಂಡೋಗ್ತಾರೆ, ಮುಳುಗೋಗ್ಬಿಡು ಮುಳುಗೋಗಿ ತೀರೋಗಿ ಇರ್ತಕ್ಕಂಥ ಪ್ರಕರಣಗಳು ಬಹಳ ಇದೆ. ಸೊ ಆ ಕಾರಣದಿಂದ ನಮ್ಮಲ್ಲಿ ಆ ರೀತಿ ಆಗ್ಬಾರ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ ತಂದೆ ತಾಯಿಗಳು ಏನೋ ಆಸೆ ಆಕಾಂಕ್ಷೆಗಳು ಇಟ್ಕೊಂಡಿರ್ತಾರೆ, ಹೌದಪ್ಪ ನಮ್ಮ ಮಕ್ಳೇನೋ ಉದ್ಧಾರ ಆಗ್ತಾರೆ, ನಮ್ಮನ್ನ ಸಾಕ್ತಾರೆ ವಯಸ್ಸಾದ ಕಾಲದಲ್ಲಿ ಅಂತ. ನೀವುಗಳೇ ಅಲ್ಲಿ ಹೋಗಿ ಇನ್ನೇನೋ ಅಚಾತುರ್ಯ ಮಾಡ್ಕೊಂಡು ತೊಂದರೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬರೋದ್ ಬೇಡ. ನಮ್ಮಿಂದ ಯಾರಿಗೂ ತೊಂದರೆ ಆಗ್ಬಾರ್ದು ಅನ್ನೋದಿದ್ರೆ, ಆ ಮನ್ಸಲ್ಲಿದ್ರೆ ಯಾವ್ದು ಆಗ ಅನ್ನೋದು ನನ್ ಭಾವನೆ. ಗಣಪತಿ ಇಟ್ಟಾಗಿಂದ ಕೊನೆಯವರೆಗೂ ಬಿಟ್ಟು ವಾಪಸ್ಸು ಮನೆಗೆ ಬರೋವರೆಗೂ ನಿಮ್ಮ ಜವಾಬ್ದಾರಿನೂ ನಮಗಿದೆ. ಅದೇ ರೀತಿ ಹೇಳಿದ್ವಿ ನಮ್ಮ ಇನ್ಸ್ಪೆಕ್ಟರ್ಸು, ಸಬ್ ಇನ್ಸ್ಪೆಕ್ಟರ್ಗಳೆಲ್ಲ, ಪ್ರತಿ ಒಂದು ಗಣಪತಿಲೂ ನಮ್ಮವ್ರೊಬ್ರಿಗೆ ಜವಾಬ್ದಾರಿ ಇರುತ್ತೆ. ಅಲ್ಲಿ ಹಿಂದೆ ಇರ್ತಕ್ಕಂಥ ಕಾನ್ಸ್ಟೇಬಲ್ಸು, ಎ ಎಸ್ ಐಸ್ ಇದಾರಲ್ಲ, ಎಲ್ಲರಿಗೂ ಅವ್ರಿಗೆ ಒಂದೊಂದು ಇಷ್ಟಿಷ್ಟು ಗಣಪತಿ ಅಂತ ನಾವು ಕೊಟ್ಟಿರ್ತೀವಿ. ಈ ಸತಿ ಹತ್ತು ಗಣಪತಿ ಅಂದ್ರೆ ಹತ್ತು ಗಣಪತಿ ಒಬ್ಬರಿಗೆ. ಉದಾಹರಣೆಗೆ ಒಂದು ನೂರು ಗಣಪತಿ ಇಲ್ಲಿ ಇದೆ ಅಂದ್ರೆ ಮಿನಿಮಮ್ ಇಪ್ಪತ್ತು ಜನಕ್ಕೆ ನಾವು ಡಿವೈಡ್ ಮಾಡಿರ್ತೀವಿ. ಆ ಗಣಪತಿಗೆ ಅವನೇ ಮಾಲೀಕ. ಅಲ್ಲಿ ಏನೇ ಆದ್ರೂ ಅವನ ಜವಾಬ್ದಾರಿ. ನಾಳೆ ಏನಾದ್ರೂ ಒಳ್ಳೆ ರೀತಿ ಆದ್ರೂ ಅವನದೇ ಜವಾಬ್ದಾರಿ, ಕೆಟ್ಟದಾದ್ರೂ ಅವನದೇ. ಸೊ ಅವ್ರುಗಳು ಅಷ್ಟೇ, ಅವ್ರ ಕೆಲಸ ಉಳಿಸ್ಕೊಂಡು ಗೌರವವಾಗಿ ಕೆಲಸ ಮಾಡ್ಕೊಂಡೋಗ್ಬೇಕು ಅಂದ್ರೆ ಅವ್ರದ್ದು ಜವಾಬ್ದಾರಿ ಇರುತ್ತೆ. ಸೊ ನೀವು ಅವ್ರಿಗೆ ಸಹಕಾರ ಕೊಡ್ಬೇಕು. ಗೊತ್ತಾಯ್ತೇನಪ್ಪ? ಹಿಂದಿರೋರು ಪೊಲೀಸ್ ಅವ್ರು ನೀವು ಅಷ್ಟೇ, ಬಂದ್ವಿ ಇಲಾಖೆಗೆ ಸೇರ್ವಿ, ಸೇನಾ ಸಂಬಳ ಬಂತು, ಓಹೋ ಹೋಗೋಂತ ಪ್ರಶ್ನೆ ಇಲ್ಲ. ಆ ಕಾಲ ಹೊರಟೋಯ್ತು, ನಿಮ್ಗೆಲ್ಲ ಗೊತ್ತಿದೆ ತಾನೆ? ಮೊನ್ನೆ ಎಲ್ಲ ಆಗಿದ್ ಗೊತ್ತಿದೆಯಲ್ಲ ಬೆಂಗಳೂರು ನಗರದಲ್ಲಿ ಯಾರು ಯಾರಿಗೂ ಸಹಾಯ ಮಾಡಕ್ಕಾಗಲ್ಲ. ಸೊ ಹಂಗಾಗಿ ನಿಮ್ ನಿಮ್ ಕೆಲಸ ಉಳಿಸ್ಕೊಳ್ತಕ್ಕಂಥದ್ದು ನಿಮ್ ಕೆಲಸ. ಉಳಿಸ್ಕೋಬೇಕು ಅಂತಂದ್ರೆ ಪಬ್ಲಿಕ್ ಜೊತೆ ಚೆನ್ನಾಗಿ ಮಾತಾಡ್ಕೊಂಡು ಏನ್ ಇನ್ಸ್ಟ್ರಕ್ಷನ್ಸ್ ಮೊನ್ನೆ I G ಸಾಹೇಬ್ರು ಕೊಟ್ಟಿದ್ದಾರೆ, ಎಸ್ ಪಿ ಸಾಹೇಬ್ರು ನಿನ್ನೆ ಸಾಯಂಕಾಲ ಸುಮಾರು ಸುದೀರ್ಘವಾಗಿ ನಿಮ್ಗೆಲ್ಲರಿಗೂ ಹೇಳಿದೆ. ಅದನ್ನ ನಡ್ಕೊಂಡು ಹೋದ್ರೆ ನೀವು ಖುಷಿಯಾಗಿರ್ತೀರಾ, ನಾವು ಖುಷಿಯಾಗಿರ್ತೀವಿ, ಜನನು ಖುಷಿಯಾಗಿರ್ತಾರೆ. ಒಂದು ಚೂರು ಮೈ ಮರೆತು ಏನಾದ್ರೂ ಅಚಾತುರ್ಯ ಆದ್ರೆ ಒಂದಿನ ಆಗೋ ಕೆಲಸ ಹದಿನೈದು ದಿನ ತಿಂಗಳು ಕಾಯ್ಬೇಕಾಗ್ತದೆ, ಹೌದಲ್ವಾ? ಅದಕ್ಕೆ ದಯಮಾಡಿ ಅವಕಾಶ ಮಾಡಿಕೊಡ್ಬೇಡಿ. ನಾವು ಆಫೀಸರ್ಸ್, ಸೀನಿಯರ್ ಆಫೀಸರ್ಸ್ ಬರ್ತೇವೆ, ಬರ್ಬೋದು, ಹೇಳ್ಬೋದು, ನಿಂತ್ಕೊಳ್ಬೋದು, ಮಾಡಿಸ್ಬೋದು, ಪಬ್ಲಿಕ್ ಜೊತೆ ಮಾತಾಡೋ ಎಲ್ಲ ಮಾಡ್ತೀವಿ. ಫಾಲೋ ಮಾಡ್ತಕ್ಕಂಥದ್ದು ನೀವುಗಳು, ನೀವುಗಳು ಇಂಪಾರ್ಟೆಂಟು. ನೋಡಿ, ಹಿಂದೆ ಇರ್ತಕ್ಕಂಥ ನೀವು ಎ ಎಸ್ ಐ ಕಾನ್ಸ್ಟೇಬಲ್ಸ್ ಭಾಳ ಎದಕ್ಕೆ ಹೇಳ್ತಾ ಇದ್ದೀನಿ, ನೀವುಗಳು ಇಂಪಾರ್ಟೆಂಟು. chikkanayakanahalliಗೆ ಪ್ರತಿದಿನ ಎಸ್ ಪಿ ಬರಲ್ಲ, ಅಡಿಷನಲ್ ಎಸ್ ಪಿ ಬರಲ್ಲ, ಇನ್ಯಾರು ಬರಲ್ಲ, ಹೌದೇನಪ್ಪ? ಏನೋ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ನಾವು ಬರ್ತೀವಿ, ನಿಮ್ಗೆ ಸಹಕಾರ ನೂರಕ್ಕೆ ನೂರು ಭಾಗ ನಾವು ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟ್. ಅದ್ರ ಬಗ್ಗೆ ನೀವು ಏನು ತಲೆ ಕೆಡಿಸ್ಕೊಳ್ಳೋಂಥ ಪ್ರಶ್ನೆ ಇಲ್ಲ. ಬಟ್ ಏನಂದ್ರೆ ವ್ಯವಸ್ಥೆ ಹದಗೆಡಬಾರ್ದು, ಸುಸೂತ್ರವಾಗಿ ನಡಿಬೇಕು, ಜನರ ಜೊತೆ ಸ್ಪಂದಿಸಿ ಅವ್ರ ಕೆಲ್ಸನೂ ಆಗ್ಬೇಕು, ನಮ್ ಕೆಲ್ಸನೂ ಆಗ್ಬೇಕು. ಮಾಡ್ತೀರಾ? ಸೊ ನಿಮ್ದು ಏನೋ ಕ್ವೈರೀಸ್ ಇದ್ರು ಹೇಳಿ, ನಾನು ಹೇಳ್ತೀನಿ. ಏನಾದ್ರು ಇದೆಯಾ? ನಂಬರ್ ಒನ್ ಬ್ಯಾಂಡ್ ಅಂತೂ ಎಲ್ಲ ಇದು ಡಿ ಜೆ ಬ್ಯಾಂಡು ಪಬ್ಲಿಕ್ ಅಲ್ಲಿ ಯಾವುದೇ ಗಣಪತಿ ಇಡಬೇಕಾದ್ರೂ ಅಷ್ಟೇ ಪರ್ಮಿಷನ್ ಇಲ್ಲದೆ ಒಂದು ಗಣಪತಿನ ಇಡ್ಕೂಡ್ದು. ಇದು ವೆರಿ ಇಂಪಾರ್ಟೆಂಟು. ಇದನ್ ಟೈಮಲ್ಲಿ ನಾವು ಏನು ಈದ್ಗಾ ಇದು ಬೇರೆ ಬರ್ತಾ ಇದೆ, ನೆಕ್ಸ್ಟ್ ನೆಕ್ಸ್ಟ್ ಐದನೇ ತಾರೀಕು ಈದ್ ಮಿಲಾದ್ ಬರುತ್ತೆ. ಈದ್ ಮಿಲಾದ್ ಬಂದಂತ ಸಂದರ್ಭದಲ್ಲೂ ಅಷ್ಟೇ ಮುಸ್ಲಿಂ ಬಾಂಧವರಿಗೆ ನೀವು ಸಪೋರ್ಟ್ ಮಾಡಬೇಕು, ಹಿಂದೂ ಫೆಸ್ಟಿವಲ್ ಅಲ್ಲಿ ಅವ್ರು ಸಪೋರ್ಟ್ ಮಾಡ್ಬೇಕು. ಅವ್ರ ಧರ್ಮ ಅವ್ರು ಆಚರಣೆ ಮಾಡ್ತಾರೆ, ನಿಮ್ ಧರ್ಮ ನೀವು ಆಚರಣೆ ಮಾಡಿ, ಬಟ್ ಸಹಕಾರ ಕೊಡಿ. ಒಂದ್ ಜಾಗದಲ್ಲಿ ಒಂದ್ ಮರದ ನೆರಳಲ್ಲಿ ಇಷ್ಟು ಜನ ಕೂತಿರ್ತಾರೆ, ಎಲ್ಲಾರು ಅಣ್ತಮ್ದಿರಂತೆ ನಡ್ಕೊಂಡು ಹೋಗಿ ದಯವಿಟ್ಟು. ಅವ್ರವ್ರ ಧರ್ಮ ಅವ್ರವ್ರು ಮಾಡಕ್ ಬಿಡಿ, ಮನೆ ಒಳಗೆ ಮಾಡ್ಕೊಳ್ತಾರೆ. ಬಟ್ ರೋಡಲ್ಲಿ ಗಲಾಟೆ ಗಿಲಾಟೆಗೆ ಅವಕಾಶ ಮಾಡ್ಕೊಡ್ಬೇಡಿ.
ಏನೇ ಸಮಸ್ಯೆ ಇರಲಿ, ನಡಾಫ್ ಅವ್ರು ಇರ್ಬೋದು, ಯತೀಶ್ ಇರ್ತಾರೆ, ಬೇರೆ ಸಬ್ ಇನ್ಸ್ಪೆಕ್ಟರ್ಸು ಎಲ್ಲ ಸ್ಟಾಫ್ ಇರ್ತಾರೆ. ಸೊ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ಮತ್ತೊಮ್ಮೆ ನಿಮಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ಅವ್ರಿಗೂ ಸಹ, ಇನ್ನು ಮುಸ್ಲಿಮಾನ್ ಸಹೋದರರಿಗೂ ಅವ್ರಿಗೂ ಸಹ ಈದ್ ನಮ್ಮ ಈದ್ ಮಿಲಾದ್ ಸಂಬಂಧ ಅವ್ರಿಗೂ ಸಹ ಆರೈಕೆನ ನೀಡಿ ಒಳ್ಳೆ ರೀತಿ ನಡ್ಕೊಳ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಿಮ್ಗೆ ಏನು ಬಂದೋಬಸ್ತ್ ಕೊಡಬೇಕು police ಇಲಾಖೆಯಿಂದ ನಾವೆಲ್ಲ ಹಂಡ್ರೆಡ್ ಪರ್ಸೆಂಟ್ police ಪ್ರೊಟೆಕ್ಷನ್ ಕೊಡ್ತೇವೆ. ನಾವೆಲ್ಲ ಇರ್ತೇವೆ ಅಲ್ಲಿ, ಆಯ್ತಾ? ಪ್ರತಿಯೊಂದು ಗಣಪತಿಗೂ ಒಂದು ಅಥವಾ ಎರಡು ಮೆನ್ ಹಾಕಿರ್ತೇವೆ, ನಾವು ರೌಂಡ್ಸ್ ಅಲ್ಲಿ ಇರ್ತೇವೆ. ಗಣಪತಿ ಹೋಗಿ ಇಲ್ಲಿ ಇಟ್ಟ ನಂತರ ಮತ್ತೆ ತೆಗೆದುಕೊಂಡು ಹೋಗಿ ವಿಸರ್ಜನೆ ಮಾಡುವವರೆಗೂ ನಮ್ಮ ಜವಾಬ್ದಾರಿ ಆಗಿರ್ತದೆ, ಆಯ್ತಾ? ನಿಮ್ದೇನೋ ಪ್ರಶ್ನೆಗಳಿದ್ರೆ ಕೇಳಿ. ಆರ್ಗನೈಸರ್ಸ್ಗೆಲ್ಲ ತಿಳಿಸಿ ಹೇಳಿದೀವಿ. ನೀವು ಅವ್ರಿಗೆ ಹೋಗಿ ನಿಮ್ಮ ಸಂಘಟಕರಿಗೆ ಎಲ್ಲರಿಗೂ ಹೇಳ್ಬೇಕು, ಈ ರೀತಿ ಇದೆ ಅಂತ ವ್ಯವಸ್ಥೆ ಮಾಡ್ಬೇಕು.
ಆಮ
ಹ್ಮ್
ಎಲ್ಲ ಎಲ್ಲರ ಜೊತೆಗೆ ಸೇರಿ ಎಲ್ಲ ಮಾಡಿದ್ದಾರೆ. ಹೋದ್ ಸತಿ ಕೊಟ್ಟು ಒಂದು ನಾಲ್ಕು ಸ್ಪೀಕರ್ ಕೊಟ್ಬಿಡಿ.
ಅಲ್ಲ, ಒಂದ್ ಮೂರ್ ಸ್ಪೀಕರ್ ಹೇಳಿದೇವಲ್ಲ, ಅದು ನಮ್ಮ ನಿಮ್ಮ ಇದು ಅದರಲ್ಲಿ ಇಲ್ಲ ಅದು.
ಅಲ್ಲ ಸರ್, ಹೋದ್ ಸತಿ ಏನ್ ಕೊಟ್ಟಿದ್ರೆ ಅಷ್ಟು ಕೊಡಿ ಸರ್, ಅಷ್ಟಕ್ಕೆ.
ಅಲ್ಲ, ಅದು ಹೇಳೋದು ಈಗ ಕೋರ್ಟ್ ಆರ್ಡರ್ ಆದ್ಮೇಲೆ ನಾವು ಈಗ ನಮ್ಮ ಇಂಜಿನಿಯರ್ ಏನ್ ಹೇಳ್ತಾರೆ ಅದನ್ನ
ರಿಕ್ವೆಸ್ಟ್ ಸರ್, ಎಲ್ಲ.
ನ್ಯಾಯಾಲಯ
ಮೇಂಟೈನ್ ಮಾಡ್ಬೇಕು.
ದಯಮಾಡಿ ನೋಡಪ್ಪ,
ನಮ್ದಲ್ಲ ಆದೇಶ, ನ್ಯಾಯಾಲಯ.
ಇಲ್ಲಿ ಹೇಳ್ ಕೇಳಿಲ್ಲಿ,
ಮೂರ್ ಸ್ಪೀಕರ್ಗೆ ಅವಕಾಶ ಕೊಡ್ತೀವಿ.
ಇಲ್ಲಿ ಹೇಳ್ತೀನಿ ಕೇಳ್ರಪ್ಪ, ಕೋರ್ಟು ಹೈಕೋರ್ಟ್ ಆದೇಶ ಆಗಿದೆ.